ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ನಾವು ಕರ್ನಾಟಕ ಇತಿಹಾಸದ 7ನೇ ಘಟಕದಲ್ಲಿ ಭೂಪಟಗಳ ಅಧ್ಯಯನ ಮಾಡ್ತಾ ಇದ್ದೀವಿ. ಇಂದಿನ 59ನೇ ಅವಧಿಯಲ್ಲಿ ನಾವೀಗ ಒಡೆಯರ್ ಅವಧಿಯಲ್ಲಿ ಮೈಸೂರು ಸಂಸ್ಥಾನದ ವಿಸ್ತೀರ್ಣದ ಬಗ್ಗೆ ನೋಡೋಣಂತೆ. ನಾನು SP Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಒಡೆಯರ್ ಆಡಳಿತದ ಮೈಸೂರು ಸಂಸ್ಥಾನದ ವಿಸ್ತೀರ್ಣದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಗಮನಿಸೋಣ. 1399ರಲ್ಲಿ ಮೈಸೂರು ಸಂಸ್ಥಾನ ಸ್ಥಾಪನೆಯಾಯಿತು. ಆದರೆ 1782ರಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರಿನ ಅಥವಾ ಮೈಸೂರು ಸಂಸ್ಥಾನದ ಬಾದ್ಶಾ ಆಗಿ ಅಧಿಕಾರವನ್ನು ವಹಿಸಿಕೊಂಡಾಗ ಅಥವಾ ಘೋಷಣೆ ಮಾಡಿಕೊಂಡಾಗ ಒಡೆಯರ್ ವಂಶವನ್ನು ಸಂಪೂರ್ಣವಾಗಿ ಮೂಲೆಗೆ ತಳ್ಳದಂತಾಯಿತು. 1799ರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬ್ರಿಟಿಷರು ಮೈಸೂರು ಪ್ರದೇಶವನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡು ತಮ್ಮ ತಮ್ಮಲ್ಲಿ ಹಂಚಿಕೊಂಡರು. ಬ್ರಿಟಿಷರು, ನಿಜಾಮ ಮತ್ತು ಮರಾಠರು ತಮ್ಮ ತಮ್ಮಲ್ಲಿ ಹಂಚಿಕೊಂಡರು. ಇನ್ನು ಉಳಿದಂಥ ಸುಮಾರು 46,000 ಚದರ ಕಿಲೋಮೀಟರ್ಗಳಷ್ಟು ಪ್ರದೇಶವನ್ನು ಮೈಸೂರು ಒಡೆಯರ ಆಡಳಿತಕ್ಕೆ ಬಿಟ್ಟುಕೊಟ್ಟು ಸಹಾಯಕ ಸೈನ್ಯ ಒಪ್ಪಂದವನ್ನು ಮಾಡಿಕೊಂಡರು. 1799ರಲ್ಲಿ ಮೈಸೂರು ಸಂಸ್ಥಾನವನ್ನು, ಟಿಪ್ಪು ಸುಲ್ತಾನನ ಮೈಸೂರು ಸಂಸ್ಥಾನವನ್ನು ಎರಡನೇ ಬಾರಿ ವಿಭಜನೆ ಮಾಡಿ ಸರಿಸುಮಾರು ಇವತ್ತಿನ ದಕ್ಷಿಣ ಕರ್ನಾಟಕದಷ್ಟು ಪ್ರದೇಶವನ್ನು, ಅದರಲ್ಲಿ ಮಂಗಳೂರು ಅಥವಾ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಹಾಗೂ ಕೊಡಗು ಜಿಲ್ಲೆಗಳನ್ನು ಹೊರತುಪಡಿಸಿದಂತಹ ದಕ್ಷಿಣ ಕರ್ನಾಟಕದಷ್ಟು ಪ್ರದೇಶಗಳನ್ನು ಹೊರತುಪಡಿಸಿ, ದಕ್ಷಿಣ ಕರ್ನಾಟಕದಷ್ಟು ಪ್ರದೇಶಗಳನ್ನು ಹೊರತುಪಡಿಸಿ ಉಳಿದಂತಹ ಪ್ರದೇಶವನ್ನು ಮೈಸೂರು ಸಂಸ್ಥಾನವಾಗಿ ರೂಪಿಸಿಕೊಟ್ಟರು ಮತ್ತು ಸಹಾಯಕ ಸೇನಾ ಪದ್ಧತಿಗೆ ಸಹಿ ಹಾಕಿಸುವ ಮುಖಾಂತರ ಮೈಸೂರು ಸಂಸ್ಥಾನದಲ್ಲಿ ಬ್ರಿಟಿಷರ ಪರೋಕ್ಷ ಆಳ್ವಿಕೆ ಪ್ರಾರಂಭ ಆಯಿತು. 1799ರಿಂದ 1947ರವರೆಗೆ ಮೈಸೂರು ರಾಜ್ಯದ ವಿಸ್ತೀರ್ಣ ಬಹುತೇಕ ಅಷ್ಟೇ ಉಳಿದಿತ್ತು. ಅನ್ನು ನಾವಿಲ್ಲಿ ಭೂಪಟದಲ್ಲಿ ನೋಡೋಣಂತೆ. ಉತ್ತರದಲ್ಲಿ ಇಂದಿನ ಚಿತ್ರದುರ್ಗ ಜಿಲ್ಲೆ, ಉತ್ತರದಲ್ಲಿ ಇಂದಿನ ಚಿತ್ರದುರ್ಗ ಜಿಲ್ಲೆ ಅಥವಾ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನವರೆಗೆ ವಿಸ್ತೀರ್ಣವನ್ನು, ಅದರ ವಿಸ್ತಾರವನ್ನು ನಾವು ನೋಡ್ಬೋದು. ಪೂರ್ವದಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನವರೆಗೆ ಇದರ ವಿಸ್ತೀರ್ಣ ಇದ್ದಿದ್ದನ್ನು ನಾವು ಗಮನಿಸ್ತೇವೆ. ಪಶ್ಚಿಮದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನವರೆಗೆ ಇದರ ವಿಸ್ತೀರ್ಣ, ಇದರ ಒಂದು ಹರವು ಇತ್ತು. ದಕ್ಷಿಣದಲ್ಲಿ ಇಂದಿನ ಮೈಸೂರು ಜಿಲ್ಲೆಯವರೆಗೆ ಈ ಒಂದು ರಾಜ್ಯ ವಿಸ್ತಾರವಾಗಿತ್ತು. ಅದನ್ನು ನಾವು ಭೂಪಟದಲ್ಲಿ ಗುರುತಿಸಬಹುದಾಗಿದೆ. ಬಹುತೇಕ ಇಂದಿನ ಕರ್ನಾಟಕದ ಆಕಾರವನ್ನೇ ಇದು ಹೋಲುತ್ತೆ, ಇಂದಿನ ಕರ್ನಾಟಕದ ಆಕಾರವನ್ನು ಹೋಲುತ್ತೆ. ಆದರೆ ಅದರಲ್ಲಿ ಕೊಡಗು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಹೊರತುಪಡಿಸಿದ, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳನ್ನು ಹೊರತುಪಡಿಸಿದ ಹೆಚ್ಚು ಕಡಿಮೆ ಇಂದಿನ ಕರ್ನಾಟಕದ ಪ್ರದೇಶಗಳನ್ನು ಮೈಸೂರು ರಾಜ್ಯ ಹೊಂದಿತ್ತು. ಕರಾವಳಿಯ ಯಾವುದೇ ಪ್ರದೇಶಗಳು ಮೈಸೂರು ಸಂಸ್ಥಾನದಲ್ಲಿ ಇರಲಿಲ್ಲ. ಕರಾವಳಿಯ ಬ್ರಿಟಿಷರು ರೂಪಿಸಿದಂತಹ ಈ ಸಂಸ್ಥಾನ ಮತ್ತು ದೇಶೀಯ ಸಂಸ್ಥಾನಗಳಲ್ಲಿ ಅವರು ಅನುಸರಿಸಿದಂಥ ನೀತಿ ಅಂತಂದರೆ, ಬೃಹತ್ ಅಥವಾ ಪ್ರಬಲ ರಾಜ್ಯಗಳು ಅಂತ ಅವರ ಗಮನಕ್ಕೆ ಬರ್ತಕ್ಕಂಥವಕ್ಕೆ ಹೊರಗಿನ ಪ್ರಪಂಚದಿಂದ ಸಂಪರ್ಕವನ್ನು ಸಂಪೂರ್ಣವಾಗಿ ತಪ್ಪಿಸ್ತಾ ಇದ್ರು. ಹೀಗಾಗಿ ಈ ಮೈಸೂರು ಸಂಸ್ಥಾನಕ್ಕೂ ಸಹ ಕರಾವಳಿ ಪ್ರದೇಶಗಳು ಇಲ್ಲದೆ ಇರೋದನ್ನು ನಾವು ಕಾಣ್ಬೋದು. ಇಂದಿನ ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ದೊಡ್ಡಬಳ್ಳಾಪುರ ಜಿಲ್ಲೆಗಳಷ್ಟು ಪ್ರದೇಶವನ್ನು ಮೈಸೂರು ಒಡೆಯರವರ ಸಂಸ್ಥಾನ ಹೊಂದಿತ್ತು. ಧನ್ಯವಾದಗಳು.